ಮಾವ, ಎಲ್ಲೈತಿ ನಿನ್ನ ಕಬ್ಬಿನ ಹೊಲ?
ಮುಂಜಾನೆ ಭೇಟಿಯಾಗ.
ಹೌದಾ? ಇಲ್ಲ ಇಲ್ಲ.
ಕಬ್ಬಿನೊಲ್ದಾಗ ಶೆಡ್ ಐತೆ, ಅಲ್ಲಿಗೆ ಕರ್ಕೊಂಡು ಹೋಗ್ತಾನ.
ಆ? ಇದು ಹೊಸ ವರ್ಷ ಇದು.
ಅಲ್ಲಲ್ಲ, 2025 ಹೌದಿಲ್ಲ?
ಹಾ ಹಾ, 25. ಹಾ,
24 ಹೋಗೈತೆ ಅಂತ ನಾವೇನ್ ಅಳಾಕತ್ತೀವನ?
ಕರೆ ಹೇಳ್ರಿ, ನಿಮ್ ಮಾಡಿ ಮಾಡ್ಕೊಂಡ್ ಹೇಳ್ರಿ, ನೆಪ್ ಮಾಡ್ಕೋತಿರಿಲ್ಲ.
ಏಯ್, 24 ಹೋತನ್ನೋ ಖುಷಿಯಾಗಿ ಹ್ಯಾಪಿ ನ್ಯೂ ಇಯರ್ ಮಾಡಿದ್ಯಾರ ನಾವು. ಏನ ಹಳೆ ಹುಡುಗಿ ಹೋಗ್ಯಾಳ ಅಂತ ಅಕ್ಕಿ ನೆನಪಿನಾಗಿರ್ತೀವಿ.
ಅಂದ್ರ ನಿಮ್ ನನಗೇನ್ ತಿಳಿತ್ ಗೊತ್ತಾ?
ಹಾ.
ನಿಮ್ ಹಾಡು ಚೈನಾ ಬಜಾರ್ ಅನ್ನಂಗ ಆತು.
ನಮ್ದು ಚೈನಾ ಬಜಾರ, ನಿಂದು ಬಿಗ್ ಬಜಾರ.
ನಮ್ದೇನ್ ಬಿಗ್ ಬಜಾರ್ ಅಲ್ಲ. ಹಾ ಹಾ, ಏನ್ ಹೇಳ ನೋಡಣ.
ವ್ಯತ್ಯಾಸ ಏನು ಗೊತ್ತನ್ ಲಕ್ಷ್ಮಿ? ಗಣಮಕ್ಕಳದು ಚೈನಾ ಬಜಾರ್ ಅಂದೆಲ್ಲ.
ಹೌದು.
ಈ ಚೈನಾ ಬಜಾರದೊಳಗ ಶ್ರೀಮಂತರು ಬಡವರನ್ನು ಭೇದ ಭಾವ ಯಾವತ್ತೂ ಇರಂಗಿಲ್ಲ.
ಹಾ, ಹೌದಾ?
ರೊಕ್ಕ ಇದ್ದವ ಆಟ ಅಲ್ಲ, ರೊಕ್ಕ ಇರ್ಲಾರ್ದವ ಬಂದ್ರು ಕೊಟ್ಟು ಕಳಿಸುವಂತ ಮನಸ್ಥಿತಿ ನಮ್ದು ಚೈನಾ ಬಜಾರ್ ಇರುತ್ತ. ನಿಮ್ಮದು ಬಿಗ್ ಬಜಾರ್ ಎದಕ್ಕಂತೀವಿ ಗೊತ್ತನ?
ಅಬಾ ಅಬಾ, ಎದಕ್ಕ?
ಬರೇ ರೊಕ್ಕ ಇದ್ದವ ಆಟ ಒಳಗ ಹೋಗಿ ಹೊರಗೆ ಬರ್ತಾನೆ ಇಲ್ಲಿ.
ನಾ ಹಂಗ ಅರ್ಥದ ಮ್ಯಾಗ ಹೇಳಿಲ್ಲ. ಎಷ್ಟು ಹುಡುಗಿಯರ್ ಮನ್ಸೊಳಗ ಇಟ್ಕೊಂಡಿರ್ತೀರ ಅಂತ ಕೇಳಾಕತ್ತೀನಿ ನಾ ಕ್ವಶನ್. ಇದು ಹೇಳ ನನಗ.
ಎಷ್ಟು ಮಂದಿ ಅವಿ?
ಹಾ, ಎಷ್ಟು ಹುಡುಗಿಯರ್ ಹೋಗಿರ್ತಾರ ನಿಮ್ ಮನ್ಸೊಳಗ?
ಹನುಮಪ್ಪಗನ ಮುಂದೆ ಬೆಳಗಾಕ ಸಾವಿರಾರು ದೀಪ ಇರಬಹುದು.
ಹಾ ಹಾ
ಆ ಆಂಜನೇಯಗ ಬೆಳಗು ದೀಪನ ಬೇರೆ. ಊರು ತುಂಬಾ ಸಾವಿರಾರು ಹುಡುಗ್ಯಾರ ಇರ್ಬೋದು, ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬ್ಯಾರೆ.
ಹಾ, ಸಾಧ್ಯನೇ ಇಲ್ಲ ಅದು.
ನಮ್ಮಂತ ನಿಯತ್ತಿಗೆ ಇನ್ನೊಬ್ರು ಯಾರು ಇಲ್ಲ. ಹೆಂಗಂತ ಕೇಳ.
ಹೆಂಗ?